ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಸಂಧ್ಯಾ ಯಾರಿಗೋಸ್ಕರ ಇಷ್ಟು ದಿನ ಎಲ್ಲರನ್ನ ಎದುರಾಕೊಂಡು ಹೋರಾಟ ಮಾಡ್ತಿದ್ದೋ ಅದೇ ಸಂಧ್ಯಾ ಇವತ್ತು ಅಸುನೀಗಿದ್ದಾಳೆ. ಸಂಧ್ಯಾ ಇನ್ನಿಲ್ಲವಾಗಿದ್ದಾಳೆ. ಸಂಧ್ಯಾ ಸಾವನ್ನಪ್ಪಿದಾಳೆ. ಇದರಿಂದ ನಿಜವಾಗ್ಲೂ ಭಾರ್ಗವಿ ಕುಸ್ತು ಹೋಗಿದ್ದಾಳೆ. ಖಂಡಿತವಾಗ್ಲೂ ಇಂಥ ಒಂದು ಘಟನೆ ನಡೆಯುತ್ತೆ ಅಂತ ಭಾರ್ಗವಿ ಅಂದ್ಕೊಂಡಿರಲಿಲ್ಲ. ಆದರೆ ಅಂಥ ಒಂದು ಘಟನೆ ನಡೆದು ಹೋಗಿದೆ. ಹಾಗಿದ್ರೆ ಏನಾಯಿತು ಅಂತದ್ದು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಅರ್ಜುನ್ ಮತ್ತು ವಂದನ ಮದುವೆಯನ್ನು ಮಾಡಿಸ್ಬೇಕು ಅಂತ ಹೇಳಿ ಜೆ.ಬಿ. ಪಾಟೀಲ್ ಸಖತ್ ಪ್ಲ್ಯಾನ್ ಮಾಡ್ತಾರೆ. ಅರ್ಜುನ್ಗೆ ಗೊತ್ತಿಲ್ಲದಾಗೆ ದೇವಸ್ಥಾನದಲ್ಲಿ ಅರ್ಜುನ್ ಮದುವೆಯನ್ನು ವಂದನ ಜೊತೆ ಫಿಕ್ಸ್ ಮಾಡ್ತಾರೆ. ಅಲ್ಲಿಗೆ ಅರ್ಜುನನ್ನು ಬೃಂದ ತುಂಬ ಉಪಾಯದಿಂದ ಕರ್ಕೊಂಡು ಬರ್ತಾಳೆ. ಬಟ್ ಆ ಕೊನೆ ಕ್ಷಣದಲ್ಲಿ ಇಲ್ಲಿ ಅರ್ಜುನ್ಗೆ ವಿಷಯ ಗೊತ್ತಾಗಿದೆ, ತಿರುಗಿ ಬೀಳ್ತಾರೆ. ಬಟ್ ಆದರೂ ಕೂಡ ಜೆ.ಪಿ. ಪಾಟೀಲ್ ಅರ್ಜುನನ್ನ ಹಸುಮಣೆ ಮೇಲೆ ಕೂರಿಸ್ತಾರೆ. ಹಸುಮಣೆ ಮೇಲೆ ಕೂತಂತ ಅರ್ಜುನ್ ಅಪ್ಪನಿಗೋಸ್ಕರ ಸುಮ್ಮನೆ ಆದರೂ ಅಲ್ಲಿ ವಿಕ್ಕಿ ಮತ್ತು ವಂದನ ಮಾಡಿದಂಥ ಆ ಒಂದು ಖತರ್ನಾಕ್ ಪ್ಲ್ಯಾನಿಂದಾಗಿ ಅರ್ಜುನ್ ಮದುವೆ ಮನೆಯನ್ನ ಬಿಟ್ಟು ಹೋಗ್ಬೇಕಾಗತ್ತೆ. ಯಾಕಂದ್ರೆ ಅಲ್ಲಿ ಸಂಧ್ಯಾ ಭಾರ್ಗವಿ ಪ್ರಾಣಕ್ಕೆ ಅಪಾಯ ಇರತ್ತೆ ಅನ್ನೋದು ಅರ್ಜುನ್ಗೆ ಗೊತ್ತಾಗಿದೆ. ತಡ ಅಪ್ಪನ ನಿರ್ಧಾರವನ್ನ ಕೂಡ ದಾಟಿ ಅಪ್ಪನಿಗಿಂತ ಮೊದಲ ಆಯ್ಕೆ ಸಂಧ್ಯಾ ಮತ್ತೆ ಭಾರ್ಗವಿಯನ್ನ ಉಳಿಸೋದು ಅಂತ ನಿರ್ಧಾರ ಮಾಡಿ ಮದುವೆ ಮನೆಯಿಂದ ಎಸ್ಕೇಪ್ ಆಗ್ತಾರೆ. ಮದುವೆ ಮನೆಯಿಂದ ಎಸ್ಕೇಪ್ ಆಗಿದ್ದೆ ಮದುವೆ ಮಂಟಪ ಅಲ್ಲೂಲ ಕಲ್ಲೂಲ ಆಗ್ತದೆ. ಈ ಕಡೆ ವಂದನ ಅಂತೂ ಹುಚ್ಚಿ ಆಗ್ಬಿಟ್ಟು ಬೃಂದ ಜೆ.ಪಿ. ಪಾಟೀಲ್ನೇ ತರಾಟೆಗೆ ತಗೋತಾಳೆ. ಶಕ್ತಿ ಪ್ರಸಾದ್ ಕೂಡ ಜೆ.ಪಿ. ಪಾಟೀಲ್ ವಿರುದ್ಧ ತಿರುಗಿ ಬೀಳ್ತಾರೆ. ಆದ್ರೆ ಇಲ್ಲಿ ಜೆ.ಪಿ. ಪಾಟೀಲ್ ತನ್ನ ಮಗನ ಜೊತೆ ವಂದನ ಮದುವೆ ಮಾಡಿಸೇ ಮಾಡಿಸ್ತೀನಿ ಅನ್ನೋ ವಿಶ್ವಾಸವನ್ನ ಕೊಟ್ಟಿದ್ದಾರೆ. ಆದ್ರೆ ಇಲ್ಲಿ ವಿಕ್ಕಿ, ರೀತು ಹಾಗೆ ಬೃಂದ ಮೂವರು ಕೂಡ ಸಂಧ್ಯಾ ಕಥೆಯನ್ನ ಮುಗಿಸ್ಬೇಕು, ಹಾಗೆ ಭಾರ್ಗವಿ ಕಥೆಯನ್ನ ಕೂಡ ಮುಗಿಸ್ಬೇಕು ಅಂತಾನೆ ಅನ್ಕೊಂಡಿದ್ದಾರೆ. ಇತ್ತ ಕಡೆ ಅರ್ಜುನ್ ಹೋಗಿದ್ದೆ ಸಂಧ್ಯಾ ಮತ್ತೆ ಭಾರ್ಗವಿಯನ್ನ ಕಾಪಾಡ್ತಾರೆ. ಸಂಧ್ಯಾನ ಕಾಪಾಡಿ ತನ್ನ ಫ್ರೆಂಡ್ ಜೊತೆ ಕಳ್ಸಿದ್ರೆ ಭಾರ್ಗವಿಯನ್ನ ಸೇಫ್ ಮಾಡ್ತಾ ಅವರ ಜೊತೆನೇ ಇದ್ದು ರೌಡಿಗಳಿಂದ ತಪ್ಪಿಸ್ಕೋತಾರೆ. ಇತ್ತ ಕಡೆ ರೌಡಿಗಳಿಂದ ತಪ್ಪಿಸ್ಕೊಳ್ಳೋ ಬರದಲ್ಲಿ ಒಂದು ಮದುವೆ ಆಗ್ತಿರತ್ತೆ, ಸಾಮೂಹಿಕ ವಿವಾಹ ಆಗ್ತಿರತ್ತೆ. ಅಲ್ಲಿಗೆ ಅರ್ಜುನ್ ಮತ್ತೆ ಭಾರ್ಗವಿ ನುಗ್ತಾರೆ. ಅಲ್ಲಿ ಅವರು ಮದುಮಗ ಮದುಮಗಳಾಗಿ ರೆಡಿಯಾಗಿ ಬರಬೇಕು ಅಂದಾಗ ಕಾಸ್ಟ್ಯೂಮ್ಸ್ ಅನ್ನ ಕೂಡ ಕೊಟ್ಟಾಗ ಅದೇ ರೀತಿಯಾಗಿ ಅವರಿಬ್ರು ರೆಡಿ ಆಗ್ತಾರೆ. ಇಲ್ಲಿ ತಾಳಿ ಕೈಗೆ ಸಿಕ್ತಿದ್ದಾಗೆ ಅರ್ಜುನ್ ತಾಳಿ ಕಟ್ಟದೆ ಇರಬಹುದಿತ್ತು. ಆದರೆ ಅರ್ಜುನ್ ಒಂದು ತೀರ್ಮಾನಕ್ಕೆ ಬರ್ತಾರೆ. ನಾನು ಜೆ.ಪಿ. ಪಾಟೀಲ್ ಮಗ ಅಂತ ಹೇಳಿ ಮದುವೆ ಆಗೋದು ಖಂಡಿತ ಯಾಕೂ ಇಲ್ಲ ಅಂತ ಅನ್ನಿಸ್ತದ. ಇಲ್ಲ, ಈಗಲೇ ಭಾರ್ಗವಿ ಅವ್ರಿಗೆ ಮದುವೆ ಆಗ್ಬಿಡ್ಬೇಕು, ನಾನು ತಾಳಿ ಕಟ್ಬಿಡೋಣ, ನಂತರ ಏನು ಬರುತ್ತೋ ಅದನ್ನು ಫೇಸ್ ಮಾಡೋಣ. ಪ್ರೀತಿ ಮಾಡಿದವ್ರನ್ನ ಮದುವೆ ಆಗಿ ಪ್ರಾಬ್ಲಮ್ನ ಫೇಸ್ ಮಾಡೋದೇ ಒಳ್ಳೇದಲ್ವಾ? ಇನ್ಯಾನೋ ಮದುವೆ ಆಗಿ ವಂದನ ಅಂಥವ್ರನ್ನ ಮದುವೆ ಆಗಿ ಪ್ರಾಬ್ಲಮನ್ನು ಫೇಸ್ ಮಾಡೋ ಬದಲು, ಹಾಗಾಗಿ ಇಲ್ಲಿ ಭಾರ್ಗವಿ ನನ್ನ ಪ್ರೀತಿ ಮಾಡಿದ ಹುಡುಗಿಗೆ ತಾಳಿ ಕಟ್ಟುವುದೇ ಒಳ್ಳೆಯದು, ಖಂಡಿತವಾಗ್ಲೂ ಇಲ್ಲ ಅಂದರೆ ನಾನು ನನ್ನ ಭಾರ್ಗವಿಯನ್ನು ಕಳೆದುಕೊಳ್ಬೇಕಾಗತ್ತ ಅಂತ ಹೇಳಿ ಅರ್ಜುನ್ ತೀರ್ಮಾನ ಮಾಡೇ ಬಿಡ್ತಾರೆ. ಭಾರ್ಗವಿಯ ಪರ್ಮಿಷನ್ನ ಕೂಡ ತಗೊಳ್ದೆ ಅರ್ಜುನ್ ಭಾರ್ಗವಿಗೆ ತಾಳಿ ಕಟ್ಬಿಡ್ತಾರೆ. ಇದರಿಂದ ಶಾಕ್ಗೆ ಒಳಗಾಗ್ತಾಳೆ ಭಾರ್ಗವಿ. ಏನು ಮಾಡಿಬಿಟ್ಟೆ ಪಾರ್ಥ ನೀನು ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ತದನಂತರ ರೌಡಿಗಳಿಂದ ತುಂಬ ಹುಷಾರಾಗಿ ಅಲ್ಲಿಂದ ತಪ್ಪಿಸ್ಕೋತಾರೆ ಅರ್ಜುನ್ ಮತ್ತೆ ಭಾರ್ಗವಿ.
ತದನಂತರ ಇಲ್ಲಿ ಭಾರ್ಗವಿ, ನೀವು ತಪ್ಪು ಮಾಡಿಬಿಟ್ರಿ, ಎಷ್ಟು ಮನ್ಸುಗಳ ಜೊತೆ ಆಟ ಆಡ್ಬಿಟ್ವಿ ನಾವು, ಎಂಥ ಕೆಲಸ ಆಗೋಯ್ತು ಅಂತಿದ್ರೆ ನಿಮ್ಗೆ ಇಷ್ಟ ಇಲ್ಲ ಅಂದರೆ ತೆಗೆದ್ಬಿಡಿ ಮೇಡಮ್ ತಾಳಿಯನ್ನ ಅಂತ ಅರ್ಜುನ್ ಹೇಳಿದಾಗ, ಏನು ಮಾತಾಡ್ತಿದ್ರ, ತಾಳಿ ತೆಗಿಯೋದಾ ಅಂತ ಭಾರ್ಗವಿ ಪ್ರಶ್ನೆ ಮಾಡ್ತಾಳೆ. ಜೊತೆಗೆ ಇಲ್ಲಿ ಭಾರ್ಗವಿ ಅರ್ಜುನನ್ನ ನಿಜವಾಗ್ಲೂ ಗಂಡ ಅಂತ ಒಪ್ಕೋತಾರೆ. ಬಟ್ ಇಬ್ಬರು ಕೂಡ ಅವ್ರದ್ದೇ ಮನೆಯಲ್ಲಿ ಇನ್ನೂ ಸ್ವಲ್ಪ ದಿನ ಡಿಸೈಡ್ ಇರಬೇಕು ಅಂತ ಡಿಸೈಡ್ ಮಾಡ್ಕೋತಾರೆ. Because ಸಂಧ್ಯಾಗೆ ನ್ಯಾಯ ಕೊಡಿಸೋದು ಅವರ ಫಸ್ಟ್ ಪ್ರಿಯಾರಿಟಿ ಆಗಿರುತ್ತೆ. ಇತ್ತ ಕಡೆ ಭಾರ್ಗವಿ ತನ್ನ ಮನೆಗೆ ಹೋದರೆ ಅತ್ತ ಕಡೆ ಅರ್ಜುನ್ ಅವರ ಮನೆಗೆ ಹೋಗ್ತಾರೆ. ಆಲ್ರೆಡಿ ಜಿ.ಪಿ. ಪಾಟೀಲ್ ಕೆಂಡಾಮಂಡಲ ಆಗಿದ್ದಾರೆ, ಅರ್ಜುನ್ ನನ್ನ ನಿರ್ಧಾರಕ್ಕೆ ವಿರುದ್ಧವಾಗಿ ಹೋಗ್ಬಿಟ್ಟ ಅಂತ ಹೇಳಿ. ಅರ್ಜುನ್ ಮನೆಗೆ ಬರ್ತಿದ್ದಾಗೆ ಕೆನ್ನೆಗೆ ಬಾರಿಸಿದ್ದೆ, ಫೋಟೋಸ್ನೆಲ್ಲ ಒಡೆದು ಚೂರು ಚೂರು ಮಾಡಿದ್ದೆ, ನೀನು ಮನೆಯಿಂದ ಹೋಗು ಅಂತ ಕುತ್ತಿಗೆ ಹಿಡಿದು ದಬ್ಬಕ್ಕೆ ಮುಂದಾಗ್ತಾರೆ. ಆದರೆ ಇಲ್ಲಿ ಬೃಂದ ಹೋಗಿದ್ದೆ, ಮಾವ ನೀವು ವಂದನಾಗೆ ಮಾತು ಕೊಟ್ಟಿದ್ದೀರಾ ಮದುವೆ ಮಾಡಿಸ್ತೀನಿ ಅರ್ಜುನ್ ಜೊತೆ ಅಂತ, ನೀವು ಈಗ ಅವನನ್ನು ಮನೆಯಿಂದ ಕಳಿಸಿದ್ರೆ ಖಂಡಿತ ನಿಮ್ಮ ಕೈ ತಪ್ಪಿ ಹೋಗ್ಬಿಡ್ತಾನೆ ಅಂತ ಹೇಳಿದ್ದೆ, ಉಳ್ಕೊಳ್ಳೋಕೆ ಅವಕಾಶ ಮಾಡಿಕೊಡ್ತಾರೆ. ನಂತರ ಶಕು ಹತ್ರ ಹೋಗಿದ್ದೆ ಅರ್ಜುನ, ನಂದು ಭಾರ್ಗವಿದು ಮದುವೆ ಆಗೋಯ್ತು ಅಂತ ಹೇಳ್ತಾರೆ. ನಿಜವಾಗ್ಲೂ ಶಕುಗೆ ಶಾಕ್ ಆಗ್ಬಿಡುತ್ತೆ, ಏನು ಮಾತಾಡ್ತಿದ್ಯಾ ಅರ್ಜುನ್ ನೀನು ಅಂದಾಗ, ಹೌದು ಶಕು, ನಿಜವಾಗ್ಲೂ ನಂದು ಭಾರ್ಗವಿ ಅವ್ರದ್ದು ಮದುವೆ ಆಗೋಯ್ತು ಅಂತ ಹೇಳಿದಾಗ ಅವಳು ಒಪ್ಕೊಂಡ್ಲಾ ಅಂದಾಗ ಖಂಡಿತ ಒಪ್ಕೊಂಡ್ರು, ಅವ್ರು ನನ್ನ ಗಂಡ ಅಂತ ಒಪ್ಕೊಂಡಿದ್ದಾರೆ, ನಾನು ಅವರು ಇನ್ನು ಗಂಡ ಹೆಂಡತಿ ಅಷ್ಟೇನೆ ಅಂತ ಹೇಳ್ತಾರೆ. ನೀನು ಜೆ.ಪಿ. ಪಾಟೀಲ್ ಮಗ ಅನ್ನೋದು ಗೊತ್ತಾ ಅಂದಾಗ, ಇಲ್ಲ ಶಕು, ಜೆ.ಪಿ. ಪಾಟೀಲ್ ಮಗ ಅಂತ ಗೊತ್ತಿಲ್ಲ, ಆದರೆ ಅವ್ರು ನನ್ನ ತುಂಬ ಪ್ರೀತಿ ಮಾಡ್ತಾರೆ ಗೊತ್ತಾ, ಖಂಡಿತ ಎಲ್ಲ ಸರಿ ಹೋಗುತ್ತೆ, ನಾನು ನನ್ನ ಹೆಂಡತಿ ಜೊತೆ ಮಾತಾಡಬೇಕು, ಹೋಗ್ತೀನಿ ಅಂತ ಅರ್ಜುನ್ ಭಾರ್ಗವಿಗೆ ಕಾಲ್ ಮಾಡಲಿಕ್ಕೆ ಹೋಗ್ತಾರೆ. ಆ ಕಡೆ ಭಾರ್ಗವಿ ಅಪ್ಪ ಅಮ್ಮನ ಮುಂದೆ ನಿಂತ್ಕೊಂಡು ಮಾತಾಡ್ತಾನೆ ಇಲ್ಲ, ಎಲ್ಲಿ ಒಳಗಡೆ ಇರೋ ತಾಳಿ ಕಾಣಿಸ್ಬಿಡುತ್ತೋ ಅಂತ ಬಚ್ಚಿಟ್ಕೊಂಡು ಇರೋದೇ ಸಾಕಾಗ್ಬಿಟ್ಟಿದೆ. ಇದ್ರ ನಡುವೆ ಅಪ್ಪನ ಮನಸ್ಸಿಗೆ ಘಾಸಿ ಮಾಡಿಬಿಟ್ನಲ್ಲ, ನಂಬಿಕೆ ದ್ರೋಹ ಮಾಡಿಬಿಟ್ನಲ್ಲ ಅಂತ ಹೇಳಿ ಪಾಪ ಪ್ರಜ್ಞೆ ಕಾಡ್ತಿದೆ ಇಲ್ಲಿ ನಿಜವಾಗ್ಲೂ ಭಾರ್ಗವಿಗೆ ಅಂತಾನೆ ಹೇಳ್ಬೋದು. ಅದೇ ಟೈಮ್ಗೆ ಅರ್ಜುನ್ ಕಾಲ್ ಮಾಡ್ತಾರೆ. ಕಾಲ್ ಮಾಡಿದ್ದೆ ಇಲ್ಲಿ ಹೇಗಿದ್ದಾರೆ ನಮ್ಮ ಮನೆಯವರು ಅಂತೆಲ್ಲ ಕೇಳ್ತಿದ್ದಾರೆ. ಇಲ್ಲಿ ನಿಮ್ಮ ಮನೆಯವರು ಅಂದಾಗ, ಹೌದು ನನ್ನ ಹೆಂಡತಿ ಮನೆಯವರು ನಮ್ಮ ಮನೆಯವರೇ ಅಲ್ವಾ ಅಂತ ಅರ್ಜುನ್ ಹೇಳ್ತಿದ್ದಾಗ ನಿಜವಾಗ್ಲೂ ನಾಚಿ ನೀರಾಗ್ಬಿಡ್ತಾಳೆ ಭಾರ್ಗವಿ. ತದನಂತರ ಅಪ್ಪ ಅಮ್ಮ ಚೆನ್ನಾಗಿದ್ದಾರೆ, ಆದರೆ ನನಗೆ ಪಾಪ ಪ್ರಜ್ಞೆ ಕಾಡ್ತದೆ. ಅಪ್ಪ ನಿಜವಾಗ್ಲೂ ಕೂಡ ನನ್ನ ಹುಡುಗ ಯಾರು ಅಂತ ಕೇಳಿದ್ರು, ಬಟ್ ನನಗೆ ಹೇಗೆ ಹೇಳಬೇಕು ಅಂತ ಗೊತ್ತಾಗಲಿಲ್ಲ. ಹೇಳೋಣ ಅಂತ ಅಂದ್ಕೊಂಡ್ರೆ ಅಪ್ಪ ನನ್ನ ಮೇಲೆ ತುಂಬ ವಿಶ್ವಾಸ ಇಟ್ಟಿದ್ದಾರೆ, ಅದೇ ಕಾರಣಕ್ಕೆ ಹೇಳಲಿಕ್ಕೆ ಮನಸ್ಸಾಗಲಿಲ್ಲ. ಒಂದು ಕಡೆ ಪ್ರೀತಿ ಮಾಡಿದ ಹುಡುಗನ ಜೊತೆ ಜೀವನ ಮಾಡ್ತೀನಿ ಅನ್ನೋ ಒಂದು ಖುಷಿ, ಮತ್ತೊಂದು ಕಡೆ ಪಾಪ ಪ್ರಜ್ಞೆ ಕಾಡ್ತಿದೆ ಅಂತ ಹೇಳ್ತಾರೆ. ಆಗ ಇಲ್ಲಿ ಅರ್ಜುನ್ ಕೂಡ ನಿಮ್ಮನ್ನು ಕಳ್ಕೊಂಡ್ಬಿಡ್ತೀನಿ ಅಂತ ನನಗೆ ಅನ್ನಿಸ್ತು, ಅದಕ್ಕೋಸ್ಕರ ತಾಳಿ ಕಟ್ಬಿಟ್ಟೆ ಅಂತ ಹೇಳ್ತಾರೆ. ನಾನು ಒಂದಷ್ಟು ವಿಷಯಗಳನ್ನ ಹೇಳಿ ನಿಮ್ಮನ್ನು ಮದುವೆ ಆಗಬೇಕು ಅಂದ್ಕೊಂಡಿದ್ದೆ ಅನ್ನೋ ವಿಷಯವನ್ನು ಕೂಡ ಪ್ರಸ್ತುತಪಡಿಸ್ತಾರೆ, ಪ್ರಸ್ತಾಪ ಮಾಡ್ತಾರೆ ಅರ್ಜುನ್. ತದನಂತರ ನಾಳೆ ಸಂಧ್ಯಾ ಕೇಸ್ ಇದೆ, ಹುಷಾರಾಗಿ ಕರ್ಕೊಂಡು ಬನ್ನಿ ಅಂತ ಹೇಳಿ ಭಾರ್ಗವಿ ಕಾಲ್ ಕಟ್ ಮಾಡ್ತಾರೆ. ತದನಂತರ ಇಲ್ಲಿ ಅಪ್ಪ ಅಮ್ಮಂಗೆ ಭಾರ್ಗವಿದೆ ಯೋಚನೆ ಆಗ್ಬಿಟ್ಟಿದೆ. ಇಲ್ಲಿ ಅಮ್ಮ ಅಂತೂ ಯಾಕೆ ಭಾರ್ಗವಿ ಕಣ್ಣಿಗೆ ಕಾಣಿಸ್ದಾಗೆ ಓಡಾಡ್ತಿದ್ದಾಳೆ, ಏನೋ ವಿಷಯ ಮುಚ್ಚಿಡ್ತಿದ್ದಾಳೆ ಅಂತ ಅನ್ಸುತ್ತೆ ಅಂತ ಹೇಳ್ತಾರೆ ಅವರ ಯಜಮಾನ್ರ ಹತ್ರ. ಬಟ್ ಅಲ್ಲಿ ರವೀಂದ್ರ ಭಟ್ಕಳ್ ಅವರು ಆ ರೀತಿ ಏನಿಲ್ಲ ಅಂತ ಹೇಳ್ಬಿಡ್ತಾರೆ. ನಂತರ ಇಲ್ಲಿ ಭಾರ್ಗವಿ ರೆಡಿಯಾಗಿ ಕೋರ್ಟ್ಗೆ ಹೋಗ್ತಿದ್ದಾಳೆ. ಅತ್ತ ಕಡೆ ಅರ್ಜುನ್ ಕೂಡ ಫ್ರೆಂಡ್ಗೆ ಸಂಧ್ಯಾನ ಕರ್ಕೊಂಡು ಬರಬೇಕು ಅಂತ ಹೇಳಿ ಕೋರ್ಟ್ ಕಡೆ ಬರ್ತಿದ್ದಾರೆ. ಜಿ.ಪಿ. ಪಾಟೀಲ್ ಕೂಡ ಕೋರ್ಟಲ್ಲಿ ಭಾರ್ಗವಿ ಸಂಧ್ಯಾಗೋಸ್ಕರ ವೇಟ್ ಮಾಡ್ತಿದ್ದಾರೆ. ವಿಕಿ ಕೂಡ ಇದ್ದಾರೆ, ಜಡ್ಜ್ ಕೂಡ ಬಂದಿದ್ದಾರೆ. ಬಟ್ ಇನ್ನೂ ಕೂಡ ಭಾರ್ಗವಿ ಸಂಧ್ಯಾ ಜೊತೆ ಬಂದಿಲ್ಲ. Because ಸಂಧ್ಯಾ ಬದುಕಿದ್ರೆ ತಾನೇ ಸಂಧ್ಯಾ ಜೊತೆ ಭಾರ್ಗವಿ ಕೋರ್ಟಿಗೆ ಬರೋದು. ಯಾಕಂದ್ರೆ ಸಂಧ್ಯಾ ಒಂದು ಪಾರ್ಕಲ್ಲಿ ಸಾವನ್ನಪ್ಪಿದಾಳೆ. ಸಂಧ್ಯಾನ ನೋಡದೆ ಕುಸ್ತು ಹೋಗಿ ಕಣ್ಣೀರು ಹಾಕಿ ರೋಧಿಸ್ತಿದ್ದಾಳೆ ಭಾರ್ಗವಿ. ಈ ಕೆಲಸ ಮಾಡಿದ ಯಾರನ್ನ ಕೂಡ ನಾನು ಸುಮ್ಮನೆ ಬಿಡುವುದಿಲ್ಲ ಅಂತ ಹೇಳ್ತಿದ್ದಾರೆ. ಕೊನೆಗೂ ಇಲ್ಲಿ ಕೋರ್ಟ್ಗೆ ಎಂಟ್ರಿ ಕೊಡ್ತಾಳೆ ಭಾರ್ಗವಿ. ಕೋರ್ಟ್ಗೆ ಎಂಟ್ರಿ ಕೊಡ್ತಿದ್ದಾಗೆ ಎಲ್ಲಿ ಇದ್ದಾಳೆ ಸಂಧ್ಯಾ, ಎಲ್ಲಿ ನ್ಯಾಯ ಕೊಡಿಸ್ಲಿ ಸಂಧ್ಯಾಗೆ? ಯಾಕಂದ್ರೆ ಸಂಧ್ಯಾನ ಇವರೆಲ್ಲ ಸೇರ್ಕೊಂಡು ಮುಗಿಸ್ಬಿಟ್ರು. ಯಾರಾದರೂ ನ್ಯಾಯ ಕೇಳೋಕ್ ಬಂದ್ರೆ ಅವರನ್ನ ಹೆದರಿಸ್ತಾರೆ, ಬೆದರಿಸ್ತಾರೆ. ಅದಕ್ಕೆಲ್ಲ ಬಗದೆ ಇದ್ದಾಗ ಈ ರೀತಿ ಸಾಯಿಸ್ಬಿಡ್ತಾರೆ ಇಂಥ ಎಲ್ಲ ಹಣವಂತರು ಅಂತ ಹೇಳಿ ಜಿ.ಪಿ. ಪಾಟೀಲ್ ವಿರುದ್ಧ, ವಿಕ್ಕಿ ವಿರುದ್ಧ ಇಡೀ ಕೋರ್ಟಿನಲ್ಲೇ ರೊಚ್ಚಿಗೆ ಇರ್ತದಾಳೆ. ಈ ವಿಷಯನ ಕೇಳಿದ ನಿಜವಾಗ್ಲೂ ಅರ್ಜುನ್ ಶಾಕ್ ಆಗ್ತಿದ್ದಾರೆ. ಸಂಧ್ಯಾ ಕಥೆಯನ್ನ ಮುಗಿಸ್ಬಿಟ್ನ, ಈ ವಿಕ್ಕಿನೇ ಮುಗಿಸಿರ್ತಾನೆ, ಖಂಡಿತ ನನ್ನ ಅಪ್ಪಂಗೆ ಈ ವಿಷಯ ಗೊತ್ತೇ ಇರೋದಿಲ್ಲ ಅಂತಾನೆ ಅನ್ಕೋತಿದ್ದಾರೆ. ಹಾಗಿದ್ರೆ ಇಲ್ಲಿ ಸಂಧ್ಯಾ ಕಥೆಯನ್ನ ಮುಗಿಸಿದ್ಯಾರು? ವಿಕ್ಕಿನ, ರೀತುನ, ಬೃಂದಾನ? ಯಾರಿರ್ಬೋದು ಸಂಧ್ಯಾ ಕಥೆಯನ್ನ ಮುಗಿಸಿದ್ದು? ಖಂಡಿತವಾಗ್ಲೂ ಇಲ್ಲಿ ಭಾರ್ಗವಿ ಪಣ ತೊಡ್ತಿದ್ದಾಳೆ, ಶಪಥ ಮಾಡ್ತಿದ್ದಾಳೆ. ಸಂಧ್ಯಾ ಸಾವಿಗೆ ಕಾರಣ ಆದವ್ರು ಯಾರಿಗೂ ಕೂಡ ಶಿಕ್ಷೆ ಕೊಡಿಸ್ದೆ ನಾನು ಬಿಡುವುದಿಲ್ಲ ಅಂತ ಹೇಳಿ ಕೊನೆಗೂ ಜೆ.ಪಿ. ಪಾಟೀಲ್ ವಿರುದ್ಧ ಸೂಸೆ ಭಾರ್ಗವಿ ನಿಜವಾಗ್ಲೂ ಕೂಡ ಹಾಕ್ತಿರೋ ಚಾಲೆಂಜ್ಗೆ ನಿಜವಾಗ್ಲೂ ಜಿ.ಪಿ. ಪಾಟೀಲೇ ತತ್ತರಿಸಿ ಹೋಗಬೇಕಾಗಿದೆ. ಹಾಗಿದ್ರೆ ಇಲ್ಲಿ ಜಿ.ಪಿ. ಪಾಟೀಲ್ಗೆ ಗೊತ್ತಾಗತ್ತಾ ತನ್ನ ಮಗ ಮದುವೆ ಆಗಿದ್ದಾನೆ, ಅದು ಬೇರೆ ಯಾರನ್ನೂ ಅಲ್ಲ ಭಾರ್ಗವಿ ಅಂತ? ಏನಾಗುತ್ತೆ ಮುಂದಿನ ವಿಡಿಯೋ.